ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ರೋಹಿಣಿ ಪ್ರೆಗ್ನೆಂಟ್ ಅಂತ ಹೇಳಿ ಎಲ್ರಿಗೂ ಗೊತ್ತಾಗ್ಬಿಟ್ಟಿರುತ್ತೆ. ಕಸ್ತೂರಿ ಮಾವಿನಕಾಯಿ ಎಲ್ಲನೂ ತೊಗೊಂಡು ಬಂದಿರ್ತಾರೆ. ಅಯ್ಯೋ, ಇದೇನಿದು ಕಸ್ತೂರಿ ಅವರೇ, ಇಷ್ಟು ಬ್ಯಾಗ್ ತುಂಬ ತುಂಬ್ಕೊಂಡು ಬಂದಿದ್ದೀರಾ? ಅಯ್ಯೋ, ಈ ಮನೆಯಲ್ಲಿ ಈಗ ಶುಭ ಸೂಚನೆ ಅಲ್ವಾ, ರೋಹಿಣಿ ಪ್ರೆಗ್ನೆಂಟ್ ಆಗಿದ್ದಾಳೆ. ಒಂದು ರೀತಿ ರೋಹಿಣಿ ಮನೆಗೆ ಬರೋದಕ್ಕೆ ನಾನು ಕಾರಣ ಅಲ್ವಾ, ಅದಕ್ಕೆ ತಗೊಂಡು ಬಂದೆ ಅಂತ ಹೇಳಿ ಹೇಳ್ತಾರೆ. ಏನಿದು ಮಾವಿನಕಾಯಿ? ಓ, ಈ ಬ್ಯಾಗ್ ತುಂಬ ಮಾವಿನಕಾಯಿ ತಂದಿದ್ದೀರಾ? ಹೌದೌದು ಅಂತ ಹೇಳಿದಾಗ, ಅಯ್ಯೋ ಈ ಮಾವಿನಕಾಯಿ ಎಲ್ಲ ಕೆಳಗಡೆ ಸೂರ್ಯೆ, ಇದನ್ನೆಲ್ಲ ತೊಗೊಂಡೋಗಿ ಮೀನಾ ತೊಳ್ಕೊಂಡು ಬರ್ತಾಳೆ, ಆಮೇಲೆ ರೋಹಿಣಿ ತಿಂತಾಳೆ ಅಂತ ಹೇಳಿದಾಗ ಎಲ್ಲ ಮಾವಿನಕಾಯಿನೂ ಕೆಳಗಡೆ ಸುರಿದ್ಬಿಡ್ತಾರೆ. ಏ ಮೀನಾ ಬಾರೆ ಇಲ್ಲಿ ಅಂತ ಹೇಳಿ ಕರೀತಾರೆ. ಮೀನಾ ಬರ್ತಿರ್ಬೇಕಿದ್ರೆ ಮಾವಿನಕಾಯಿ ಮೇಲೆ ಕಾಲು ಜಾರಿ ಬಿದ್ದುಬಿಡ್ತಾಳೆ. ಆಗ ಸೂರ್ಯ ಬಂದು ಹಿಡ್ಕೋತಾನೆ. ಅವರಿಬ್ಬರು ಹಾಗೆ ಮುಖ ಮುಖ ನೋಡ್ಕೊಂಡು ನಿಂತಿರ್ತಾರೆ. ರಂಗನಾಥ್ ಅವರು ನಗ್ತಾ ಇರ್ತಾರೆ, ಹಾಗೆ ಕಸ್ತೂರಿ ಕೂಡ ಖುಷಿ ಪಡ್ತಾ ಇರ್ತಾಳೆ. ಆದರೆ ಶಾಂತಿ ಮಾತ್ರ ನೋಡಿ, ಅಯ್ಯೋ ಅಯ್ಯೋ ಅಯ್ಯೋ, ಈ ಕರ್ಮ ಎಲ್ಲ ಇವಾಗ ಬೇಕಾ? ಏಯ್ ಮೀನಾ ಬಾರೆ ಇಲ್ಲಿ, ಹೋಗಿ ನಿಂತ್ಕೊಂಡ್ಬಿಟ್ಲು ಅಲ್ಲಿ ಗಂಡು ನೋಡಿಕೊಂಡು. ಹೋಗಿ ಮಾವಿನಕಾಯಿ ಎಲ್ಲ ತೊಳ್ಕೊಂಡು ಬಾ, ನೀಟಾಗಿ, ಒಂಚೂರು ಗಲೀಜಿರಬಾರ್ದು, ಹಾಗೆ ತೊಳ್ಕೊಂಡು ಬಾ, ರೋಹಿಣಿಗೆ ತಿನ್ನೋದಕ್ಕೆ ಕೊಡಬೇಕು ಅಂತ ಹೇಳಿ ಹೇಳ್ತಾರೆ. ಸರಿ ಅತ್ತೆ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಯಾಕೆ ಯಾವಾಗಲೂ ಆ ಮಗು ಮೇಲೆ ಆಗಾಡ್ತೀಯ? ಆ ಮಗುನ ಇವಳು ಮಗುನ ನಿಮ್ಮ ಕಣ್ಣಿಗೆ ಅಂತ ಹೇಳಿ ಹೇಳಿದಾಗ, ಓಹೋಹೋ ಇವಳು ಮಗು ಕಾಣಿಸಲ್ಲ ನಿಮ್ಮ ಕಣ್ಣಿಗೆ, ಇನ್ಯಾರು ಕಾಣಿಸ್ತಾರೆ ಮಗು ಥರ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಏನು ಮಾತಾಡದೆ ಕೋಪ ಮಾಡ್ಕೊಂಡು ನಿಂತ್ಕೋತಾಳೆ. ಇದಿಷ್ಟು ಬುಧವಾರದ ಒಂದು ಪುಟ್ಟ ವೀಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.